ನಮ್ಮ DISH ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಿರೋದು Molake Uruli kaalina Uppsaaru. ಇದು ಮುದ್ದೆ ಜೊತೆಗೆ ಖಾರ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ.
ಇಲ್ಲಿ ನಾನು ಕಾಲು ಕೆ ಜಿ ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ನೈಟ್ ಪೂರ್ತಿ ನೆನೆಸಿದ್ದೆ. ಅದಾದಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಎರಡು ದಿನ ಹಾಗೆ ಮುಚ್ಚಳ ಮುಚ್ಚಿ ಇಟ್ಟಿದ್ದೆ. ಅದು ಹೀಗೆ ಇಷ್ಟುದ್ದ ಮೊಳಕೆ ಬಂದಿದೆ. ನಾವು ನೀವು ಬೇಕಿದ್ದರೆ ಒಂದೇ ದಿನ ಕೂಡ ಅದನ್ನು ಮಾಡ್ಕೊಬೋದು. ಆದರೆ ಇಲ್ಲಿ ನಾನು ಮೊಳಕೆ ಬರಲಿ ಅಂತಾನೆ ನಾನು ಎರಡು ದಿನ ಇಟ್ಟಿದ್ದೆ. ಇಷ್ಟಿಷ್ಟುದ್ದ ಮೊಳಕೆ ಬಂದಿದೆ. ಇದು ಮೊಳಕೆ ಬಂದಷ್ಟು ಚೆನ್ನಾಗಿರುತ್ತೆ ಹುರುಳಿಕಾಳಲ್ಲಿ. ಅದರಿಂದ ನೀವು ಎರಡು ದಿನ ಬಿಟ್ಟು ಬೇಕಾದರೆ ಯೂಸ್ ಮಾಡ್ಬೋದು. ಇಲ್ಲ ನಮ್ಗೆ ಟೈಮ್ ಇಲ್ಲ ಅಂದರೆ ಒಂದೇ ದಿನದಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಆದರೆ ಮೊಳಕೆ ಬಂದಷ್ಟು ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಎಣ್ಣೆ ಆದರೆ ಸಾಕು. ನಾನಿಲ್ಲೊಂದು ಪಾತ್ರೆನ ಬಿಸಿಗಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ತಿದ್ದೀನಿ. ಜಾಸ್ತಿ ಏನು ಬೇಡ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತಿದ್ದೀನಿ. ಇವಾಗ ನಾನಿಲ್ಲಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಎರಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನೋಡಿ ಫ್ರೈ ಆಗಿದೆ. ನಾನಿವಾಗ ಇದಕ್ಕೆ ತೊಳೆದಿಟ್ಕೊಂಡಿರುವಂಥ ಕಾಳನ್ನ ಹಾಕ್ತಿದ್ದೀನಿ. ಈಗ ಇದನ್ನು ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಮೇಲೆ ಬರೋ ಹಾಗೆ ನೀಟಾಗಿ ಫ್ರೈ ಮಾಡೋಣ. ನಾನಿಲ್ಲಿ ನೋಡಿ ಚೆನ್ನಾಗಿ ಮುಚ್ಕೊಟ್ಟಿದ್ದೀನಿ. ಇದನ್ನು ಹಾಗೆ ಒಂದು ಒಂದು ನಿಮಿಷ ಅಷ್ಟು ಕೈ ಆಡಿಸ್ಕೊಂಡು ಎಣ್ಣೆಲೆ ಫ್ರೈ ಮಾಡ್ಕೊಳ್ಳೋಣ. ಕಾಳು ಎಣ್ಣೆಯಲ್ಲಿ ಫ್ರೈ ಆದಷ್ಟು ಟೇಸ್ಟ್ ಬರುತ್ತೆ. ನಾನು ಇವಾಗ ಇಲ್ಲಿ ಒಂದು ನಿಮಿಷದಷ್ಟು ಹುರ್ಕೊಂಡಿದ್ದೀನಿ. ತಳ ಏನು ಹಿಡ್ದಿಲ್ಲ. ಹಿಂಗಿರುವಾಗ ಇದಕ್ಕೆ ನೀರು ಹಾಕೋಣ. ನಾನೀಗ ಇದರಲ್ಲಿ ಈ ಅಳತೆಲಿ ಒಂದೂವರೆ ಚೊಂಬು ನೀರು ತಗೊಂಡಿದ್ದೀನಿ ಕಾಲು ಕೆ ಜಿಗೆ. ಈಗ ನಾನು ಒಂದು ಚೊಂಬು ಹಾಕಿದ್ದೀನಿ. ಕಾಲು ಕೆ ಜಿಗೆ ನಾನು ಒಂದೂವರೆ ಚೊಂಬು ನೀರು ಹಾಕ್ತಾಯಿದ್ದೀನಿ.
ಹೀಗೆಲ್ಲನೂ ಮಿಕ್ಸ್ ಕೊಟ್ಟು ಹೀಗೆ ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕೊಳ್ಳೋಣ. ನೋಡಿ, ಎಣ್ಣೆಲಿ ಎಷ್ಟು ಚೆನ್ನಾಗಿದೆ ಫ್ರೈ ಆಗಿದೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊಳ್ಳೋಣ. ಇವಾಗ ಒಂದ್ಸರಿ ಸಾಲ್ಟ್ ಎಲ್ಲದಕ್ಕೂ ಮಿಕ್ಸ್ ಕೊಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ನೋಡ್ಕೊಳ್ಳಿ, ಹತ್ತರಿಂದ ಹದಿನೈದು ನಿಮಿಷದೊಳಗೆ ಬೇಯುತ್ತೆ, ಅಷ್ಟು ಸಾಕು. ಇವಾಗ ಇದು ನಾನು ಮುಚ್ಚಿ ಇದನ್ನು ಬೇಯಿಸ್ತಿದ್ದೀನಿ. ನಾನಿವಾಗ ಪ್ಲೇಟ್ ತೆಗಿತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಈ ಥರ ಬೆಂದಿದೆ. ಸಾಂಬಾರು ಕಲರು ಅಷ್ಟೇ ನೋಡಿ ಹೇಗೆ ಬಿಟ್ಟಿದೆ, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ಒಂದ್ಸರಿ. ನೋಡಿ ರೆಡಿಯಾಗಿದೆ. ಈ ಥರ ಇದು ಮುದ್ದೆ ಜೊತೆಲಿ ಖಾರ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. Thank you.